Friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಇವತ್ತು ರೊಟ್ಟಿ ಪಂಚಮಿ ಸ್ಪೆಷಲ್ ನಾನು ಏನೆಲ್ಲ ಮಾಡಿದೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ನಾನು ಮೊದಲಿಗೆ ಚಪ್ರದ ಅವರೆಕಾಯಿನ ಬಿಡಿಸಿ ವಾಶ್ ಮಾಡಿ ಮತ್ತು ಒಂದು ಕುದಿ ಎರಡು ಕುದಿ ಕುದಿಸ್ಕೊಂಡು ನಾನು ಸ್ವಲ್ಪ ಒಗ್ಗರಣೆ ಹಾಕಿ ಎತ್ತಿಟ್ಕೊತೀನಿ. ನಾವು ರೊಟ್ಟಿ ಪಂಚಮಿ ಅಂತ ಹೇಳಿದ್ನಲ್ವ, ಅದು ಹಾಲು ಹಾಕ್ತೀವಲ್ವ ನಾಗರ ಪಂಚಮಿಲಿ, ಅದು ಮುಂಚೆ ಒಂದು ದಿವಸ ರೊಟ್ಟಿ ಪಂಚಮಿ ಅಂತ ಹೇಳಿ ನಮ್ಮ ಸೈಡು ಮಾಡ್ತೀವಿ. ಸೊ ಅದೇ ಈ ಹಬ್ಬ ಸ್ಪೆಷಲ್ಲು. ಥರ ಥರ ರೊಟ್ಟಿಗಳೆಲ್ಲ ಮಾಡ್ಕೊಳ್ತೀವಿ. ಮೊದಲಿಗೆ ನಾನು ಪುಂಡಿ ಸೊಪ್ಪನ್ನ ನಿಮಗೆ ಕಂಪ್ಲೀಟ್ ವಿಡಿಯೋನ ಹಾಕ್ತೇನೆ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ. ಮೊದಲಿಗೆ ಒಂದು ಕಟ್ಟು ಪುಂಡಿ ಸೊಪ್ಪನ್ನ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. 2ರಿಂದ 3 ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಹಾಗೆ ಸ್ವಲ್ಪ ಕೊತ್ತಂಬರಿ, ಕರಿಬೇವಿನ ಸೊಪ್ಪು, ಒಂದು ಸ್ಪೂನ್ ಜೀರಿಗೆ, ಸ್ವಲ್ಪ ಸಾಲ್ಟ್, ಬ್ರೌನ್ ಸಾಲ್ಟು, ಸ್ವಲ್ಪ ಬೆಲ್ಲ. ಪುಂಡಿ ಸೊಪ್ಪು ಹುಳಿ ಇರುತ್ತಲ್ವ, ಸೊ ಅದಕ್ಕೆ ಬೆಲ್ಲ ತೊಗೊಂಡಿದ್ದೀನಿ. ಜೋಳದ ನುಚ್ಚು. ಫ್ರೆಂಡ್ಸ್, ಜೋಳದ ನುಚ್ಚಿಲ್ಲ ಅಂದರೆ ಬನ್ಸಿ ರವೆ ನುಚ್ಚು ಸಹ, ಗೋಧಿ ನುಚ್ಚು ಏನಾದರೂ ಹಾಕ್ಕೋಬೋದು. ಸ್ವಲ್ಪ ಅರಿಶಿಣ, 4ರಿಂದ 3 ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಖಾರಕ್ಕೆ ತಕ್ಕಂತೆ ಹಾಕ್ಕೊಳ್ಳಿ. ಹೆಸ್ರು ಕಾಳು, ಸ್ವಲ್ಪ ತೊಗರಿಬೇಳೆ, ಸ್ವಲ್ಪ ಕಡಲೆಕಾಯಿ ಬೀಜ, ಸ್ವಲ್ಪ ಆಯಿಲ್. ಇದಿಷ್ಟು ನಾನು ಪುಂಡಿ ಸೊಪ್ಪಿನ ಪಲ್ಯ ಮಾಡೋಕ್ಕೆ ಈ ರೀತಿ ರೆಡಿ ಮಾಡ್ಕೊಂಡಿದ್ದೀನಿ. ಮೊದಲಿಗೆ ಹೆಸರು ಕಾಳು ಮತ್ತು ತೊಗರಿಬೇಳೆನ ವಾಶ್ ಮಾಡಿ ಒಂದು ಕುಕ್ಕರ್ಗೆ ಬೇಯಲಿಕ್ಕೆ ಹಾಕ್ಕೊಳ್ಳೋಣ. ಫ್ರೆಂಡ್ಸು, ಬೇಳೆ ಮತ್ತು ಹೆಸರು ಕಾಳು ಬೇಡ ಅನ್ನೋರು ಸೊಪ್ಪಲ್ಲೇ ಮಾಡ್ಬೋದು. ಬಟ್ ಅದು ಹುಳಿ ಅಂಶ ಜಾಸ್ತಿ ಇರುತ್ತಲ್ವ, ಸ್ವಲ್ಪ ತೊಗರಿಬೇಳೆ ಮತ್ತು ಕಾಳು ಈ ಥರ ಹಾಕಿ ಮಾಡಿದರೆ ಚೆನ್ನಾಗಿರುತ್ತೆ. ನಿಮಗೆ ಕಾಳು ಬೇಳೆ ಬೇಡ ಅಂದರೆ ಎಲ್ಲ ಸೊಪ್ಪನ್ನು ಹಾಕಿ ಮಾಡ್ಬೋದು. ಅಂದರೆ ಮೆಂತ್ಯ, ಸಬ್ಸಿಗೆ, ಪಾಲಕು ಈ ಥರ ಎಲ್ಲ ಹಾಕಿ ಮಾಡ್ಬೋದು. ಸ್ವಲ್ಪ ಪುಂಡಿ ಸೊಪ್ಪನ್ನ ಸಪ್ರೇಟಾಗಿ ಬೇಯಿಸಿಟ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ಹಸಿಮೆಣ್ಸಿನ್ಕಾಯಿ, ಕಡಲೆಕಾಯಿ ಬೀಜನ ಸ್ವಲ್ಪ ತರಿ ತರಿ ಮಿಕ್ಸಿಲಿ ಹಾಕ್ಕೊಳ್ತಾ ಇದ್ದೀನಿ. ಕಡಲೆಕಾಯಿ ಬೀಜನ ಡೈರೆಕ್ಟಾಗಿ ಹಾಗೆ ಬೇಯಿಸ್ಕೊಬೋದು. ಮತ್ತು ಹಸಿಮೆಣ್ಸಿನ್ಕಾಯಿನ ಸ್ವಲ್ಪ ಕಲ್ಲಿದ್ರೆ ಜಜ್ಕೊಂಡು ಹಾಕಿದ್ರೆ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಕಡಲೆಕಾಯಿ ಬೀಜ ಹೆಸರು ಕಾಳು ಬೇಳೆ ಜೊತೆಗೆ ಕೂಡ ಬೇಯಿಸ್ಕೊಬೋದು. ಈ ರೀತಿ ಸ್ವಲ್ಪ ತರಿ ತರಿ ರುಬ್ಕೊಂಡ್ರೆ ಸಾಕು. ನೆಕ್ಸ್ಟ್ ಇದಕ್ಕೆ ಸ್ವಲ್ಪ ಬೆಳ್ಳುಳ್ಳಿ ಕೂಡ ಇದಕ್ಕೆ ಸ್ವಲ್ಪ ಹಾಕಿ ರುಬ್ಕೊಳ್ಳೋಣ. ನೀರೇನು ಹಾಕೋದು ಬೇಡ, ಈ ರೀತಿ ಡ್ರೈ ರುಬ್ಬಿದ್ರೆ ಸಾಕಿದ್ದು. ನೆಕ್ಸ್ಟು ನಾನು ಕುಕ್ಕರಲ್ಲಿ ಬೇಳೆ ಮತ್ತು ಕಾಳು ಹಾಕಿದ್ನಲ್ಲ, ಅದು ಕೂಡ ಬೆಂದಿದೆ. ನಾನು ಇದ್ರ ಜೊತೆಗೇ ಇದೇ ಪಾತ್ರೆಯಲ್ಲಿ ಬೇಯಿಸ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಒಂದೊಂದಾಗಿ ಪುಂಡಿ ಸೊಪ್ಪು ಬೇಯಿಸಿದ್ನಲ್ವ, ನೀರು ಸಮೇತನೇ ಹಾಕ್ಕೊಳ್ತಿದ್ದೆ. ನೀರೇನು ಬಸ್ತಿಲ್ಲ ನಾನು ಅದನ್ನ, ಸ್ವಲ್ಪ ನೀರು ಹಾಕಿದ್ದೆ. ಸೊ ಬೇಯುವಾಗ ಅದಕ್ಕೆ ಜೋಳದ ನುಚ್ಚು ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ಜೋಳದ ನುಚ್ಚಿಲ್ಲ ಅಂದರೆ ಗೋಧಿ ನುಚ್ಚು ಕೂಡ ಹಾಕ್ಕೋಬೋದು ಅಂತ ಕೂಡ ಹೇಳಿದೆ ನಾನು. ಒಂದು ಸ್ಪೂನ್ ಜೀರಿಗೆ, ರುಬ್ಬಿರೋದು ಮಿಶ್ರಣ, ಕಡಲೆಕಾಯಿ ಬೀಜ, ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿದು ಇದಿಷ್ಟು ಕೂಡ ನಾನು ಹಾಕ್ಕೊಳ್ತಾ ಇದ್ದೀನಿ.
ನೆಕ್ಸ್ಟು ಫ್ರೆಂಡ್ಸು ಸ್ವಲ್ಪ ಬೆಲ್ಲ ಪೌಡ್ರ್ ಹಾಕ್ಕೊಳ್ತಾ ಇದ್ದೀನಿ. ಗೋಂಗೂರ ಸೊಪ್ಪು ಅಂದರೆ ಪುಂಡಿ ಸೊಪ್ಪು ಹುಳಿ ಅಂಶ ಜಾಸ್ತಿ ಇರುತ್ತಲ್ವ, ಸೊ ಇದಕ್ಕೆ ಬೆಲ್ಲ ಹಾಕ್ಕೊಳ್ಳೇಬೇಕು, ಹಾಗೆ ಮಾಡ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿರಲ್ಲ. ನೆಕ್ಸ್ಟು ಬ್ರೌನ್ ಸಾಲ್ಟ್ ಹಾಕ್ಕೊಳ್ತಾ ಇದ್ದೀನಿ. ಅರಿಶಿಣ, ನೆಕ್ಸ್ಟು ಕಟ್ ಮಾಡಿ ಇಟ್ಕೊಂಡಿರೋ ಕೊತ್ತಂಬರಿ, ಸ್ವಲ್ಪ ಕರ್ಬೇವಿನ ಸೊಪ್ಪು, next oil. Friends, Roti Panchami special ಪುಂಡಿ ಸೊಪ್ಪಿನ ಪಲ್ಯ ಮಾಡ್ತಾರೆ ಆಲ್ಮೋಸ್ಟ್ ಎಲ್ಲರೂ, ಯಾಕಂದರೆ ಅದು ಸ್ಪೆಷಲಾಗಿರುತ್ತೆ ರೊಟ್ಟಿ ಹಬ್ಬದಲ್ಲಿ. ಸೊ ಅದಕ್ಕೆ ಸೊಪ್ಪು ಸೀಸನ್ ಸಿಕ್ಕಾಗೆಲ್ಲ ಮಾಡ್ತಾರೆ, ಬಟ್ಟು ಆಲ್ಮೋಸ್ಟ್ ಎಲ್ಲರೂ ಮಾಡ್ತಾರೆ ಇದನ್ನು ರೊಟ್ಟಿ ಹಬ್ಬದಲ್ಲಿ. ಸ್ವಲ್ಪ ನೀರು ಹಾಕ್ಕೊಂಡು ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು 10ರಿಂದ 15 ನಿಮಿಷ ಚೆನ್ನಾಗಿ ಬೇಯಿಸ್ಕೊಳ್ಳಿ ಸಾಕಿದು. ಫ್ರೆಂಡ್ಸ್, ಇದು ರೆಡಿಯಾಗಿದೆ. ನಾನು ಇದನ್ನ ಒಂದು ಬೌಲಿಗೆ ಸರ್ವ್ ಮಾಡಿ ತೋರಿಸ್ತೇನೆ ಯಾವ ರೀತಿ ಬಂದಿದೆ ಪುಂಡಿ ಸೊಪ್ಪಿನ ಪಲ್ಯ ಅಂತ ಹೇಳಿ. ನೆಕ್ಸ್ಟು ನಾನು ದಪ್ಪ ಮೆಣ್ಸಿನ್ಕಾಯಿ ಪಲ್ಯ ಕೂಡ ಮಾಡಿದ್ದೀನಿ. ನಾನು ಆಲ್ರೆಡಿ ಒಂದ್ಸರಿ ವಿಡಿಯೋ ಹಾಕಿದ್ದೀನಿ ಇದನ್ನ. ಇದು ಪುಂಡಿ ಸೊಪ್ಪು ಹಾಗೂ ಚಪ್ರದವರೆಕಾಯಿ ಪಲ್ಯ ಕೂಡ ಮೂರು ರೆಡಿಯಾಗಿದೆ. ನೆಕ್ಸ್ಟ್ ನಾನು ಒಂದೊಂದಾಗಿ ರೊಟ್ಟಿನ ಮಾಡ್ಕೊಳ್ತಾ ಹೋಗ್ತಾ ಇದ್ದೀನಿ. ಫಸ್ಟು ನಾನು ಅಕ್ಕಿ ರೊಟ್ಟಿ ಮಾಡಿಕೊಂಡೆ. ಒಂದು 4ರಿಂದ 5 ಅಕ್ಕಿ ರೊಟ್ಟಿ ಮಾತ್ರ ಮಾಡಿದ್ದೀನಿ. ನೆಕ್ಸ್ಟ್ ನಾನು ರಾಗಿ ರೊಟ್ಟಿ ಕೂಡ ಮಾಡಿಕೊಂಡೆ. ನೆಕ್ಸ್ಟು ಜೋಳದ ರೊಟ್ಟಿ ಮಾಡಿದೆ. ಫ್ರೆಂಡ್ಸ್, ನಾನು ಜೋಳದ ರೊಟ್ಟಿ ಮಾಡುವಾಗ ಸ್ವಲ್ಪ ಬಿಳಿ ಎಳ್ಳು ಹಾಕ್ಕೊಂಡೆ. ಕಪ್ಪೆಳ್ಳಿದ್ರೆ ನೀವು ಹಾಕ್ಕೊಳ್ಳಿ, ಅದ್ರ ಟೇಸ್ಟ್ ಚೆನ್ನಾಗಿರುತ್ತೆ. ಸೊ ನಾನು ಕಪ್ಪೆಳ್ಳು ಇರಲಿಲ್ಲ, ಸೊ ಬಿಳಿ ಎಳ್ಳು ಸಹ ಹಾಕ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ನಾದ್ಕೊಂಡು ಕಂಪ್ಲೀಟ್ ರೊಟ್ಟಿನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇದಿಷ್ಟು ಜಾಸ್ತಿ ಮಾಡ್ಕೊಂಡಿದ್ದೀನಿ ಸ್ವಲ್ಪ ಜೋಳದ ರೊಟ್ಟಿ. ಇದು ಎಲ್ಲ ರೆಡಿಯಾಗಿದೆ. ನಾನು ಒಂದು ಪ್ಲೇಟಿಗೆ ಸರ್ವ್ ಮಾಡಿದ್ದೀನಿ. ಅಕ್ಕಿ ರೊಟ್ಟಿ, ಜೋಳದ ರೊಟ್ಟಿ, ಹಾಗೆ ರಾಗಿ ರೊಟ್ಟಿ, ಚಪ್ರದವರೆಕಾಯಿ ಪಲ್ಯ, ಪುಂಡಿ ಸೊಪ್ಪಿನ ಪಲ್ಯ, ದಪ್ಪ ಮೆಣ್ಸಿನ್ಕಾಯಿ ಪಲ್ಯ, ಈರುಳ್ಳಿ ಮತ್ತು ಸೌತೆಕಾಯಿ, ಇದಿಷ್ಟು ನಾನು ರೆಡಿ ಮಾಡಿದ್ದೀನಿ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಹಾಗೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಹೇಳಿ ಇವತ್ತಿನ ರೆಸಿಪಿ ಯಾವ ಥರ ಬಂತು ಅಂತ ಹೇಳಿ. ನೀವು ಕೂಡ ಟ್ರೈ ಮಾಡಿ ರೊಟ್ಟಿ ಹಬ್ಬ ಸ್ಪೆಷಲು. ಇನ್ನೂ ನನ್ನ ಚಾನಲ್ ಯಾರೋ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ನಾನು ಯಾವುದ್ಯಾವ್ದು ಹೊಸ ವಿಡಿಯೋ ಹಾಕ್ತೀನಿ ನೋಟಿಫಿಕೇಷನ್ ಬರುತ್ತೆ. Thank you for watching. Next ವಿಡಿಯೋಲ್ಲಿ ಸಿಗೋಣ. ಬಾಯ್.